ನಾಳಿನ ದಿವಸ ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನಲ್ಲಿ ಮೂವತ್ತಳ್ಳಿ ಮುಳುಗಡೆ ಆಗಿರ್ತಕ್ಕಂತ ವಿಷಯ ಇಟ್ಕೊಂಡು ಈ ತಾಲೂಕಿನ ಎಲ್ಲಾ ರೈತರು ಪ್ರತಿಭಟನೆಯನ್ನು ಮಾಡ್ತಾರ.
ಆತ್ಮೀಯ ಮುಧೋಳ್ ಮಹಾಜನತೆಯಲ್ಲಿ ಮನವಿ, ಮುಧೋಳ್ ಬಂದ್ಗೆ ಬೆಂಬಲಿಸಿ. ನಾಳೆ ಮುಧೋಳ್ ಸಂಪೂರ್ಣ ಬಂದ್ ಆಗಲಿದೆ, ತಾವೆಲ್ಲ ಸಹಕರಿಸಬೇಕೆಂದು ವಿನಂತಿ. ಆತ್ಮೀಯರೇ, ಮುಧೋಳ್ ತಾಲೂಕಿನ ಮೂವತ್ನಾಲ್ಕು ಹಳ್ಳಿಗಳ ಜನರು ಪ್ರವಾಹದಿಂದ ಕಷ್ಟ ನಷ್ಟ ಅನುಭವಿಸುತ್ತಿದ್ದಾರೆ. ಮನೆ, ಹೊಲ, ದನಕರುಗಳಿಗೆ ಹಾನಿಯಾಗಿ ಬದುಕು ದುಸ್ತರವಾಗಿದೆ. ಅವರಿಗೆ ಶೀಘ್ರದಲ್ಲೇ ಸೂಕ್ತ ಪರಿಹಾರ ಕೊಡಬೇಕು. ಮತ್ತೆ ಹೀಗಾಗದಂತೆ ಶಾಶ್ವತ ಪರಿಹಾರ ಕಲ್ಪಿಸಬೇಕು. ನೆರೆ ಸಂತ್ರಸ್ತರ ನ್ಯಾಯಯುತ ಬೇಡಿಕೆಗಳಿಗೆ ಆಗ್ರಹಿಸಿ ಈ ಹೋರಾಟ. ನೆರೆ ಸಂತ್ರಸ್ತರ ಪರಿಹಾರಕ್ಕಾಗಿ ಮುಧೋಳ್ ಬಂದ್. ಕರ್ನಾಟಕ ರಾಜ್ಯ ರೈತ ಸಂಘ, ಕಬ್ಬು ಬೆಳೆಗಾರರ ಸಂಘ, ಉತ್ತರ ಕರ್ನಾಟಕ ಮುಳುಗಡೆ ಮತ್ತು ನೆರೆ ಸಂತ್ರಸ್ತರ ಸಂಘ, ಅನೇಕ ಸಂಘಟನೆಗಳ ಸಹಯೋಗ ಹಾಗೂ ಮುಧೋಳದ ಎಲ್ಲ ವ್ಯಾಪಾರಸ್ಥರ ಸಂಘದ ಹಾಗೂ ವಿವಿಧ ಸಂಘಗಳ ಸಹಕಾರದೊಂದಿಗೆ ಈ ಬಂದ್ಗೆ ಕರೆ ಕೊಡಲಾಗಿದೆ. ಎಲ್ಲರೂ ಸಹಕರಿಸಿ, ಬೆಂಬಲಿಸಿ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಮುಧೋಳ್ ಬಂದ್ ಇದು ಪ್ರವಾಹ ಪೀಡಿತರ ಪರಿಹಾರಕ್ಕಾಗಿ ಬಂದ್, ತಾವೆಲ್ಲ ಬೆಂಬಲಿಸಬೇಕಾಗಿ ವಿನಂತಿ. ಈ ಮುಧೋಳ್ ಬಂದ್ಗೆ ಬೆಂಬಲಿಸಿ, ಸಹಕರಿಸಿ, ಯಶಸ್ವಿಗೊಳಿಸಬೇಕಾಗಿ ವಿನಂತಿ. ಮುಧೋಳ್ ಬಂದ್ಗೆ ತಾವೆಲ್ಲ ಬೆಂಬಲಿಸಬೇಕು.
ಆ ಪ್ರತಿಭಟನೆ ಒಳಗಡೆ ಇಡೀ ಮುಧೋಳ ಸಿಟಿ ಜನ ಎಲ್ಲ ನಮಗೆ ಬೆಂಬಲ ಕೊಟ್ಟಾರ. ಅದಕ್ಕೆ ಇಡೀ ಸಿಟಿ ಎಲ್ಲ ಬಂದ್ ಆಕತಿ. ಈ ಕಾರಣಕ್ಕೆ ಕರ್ನಾಟಕ ಸರ್ಕಾರ, ಜಿಲ್ಲಾ ಉಸ್ತುವಾರಿ ಮಂತ್ರಿಯವರು ಬಹಳ ಸೀರಿಯಸ್ ಆಗಿ ಏನು ನಮ್ಮ ಶಾಶ್ವತ ಪರಿಹಾರ ಕೇಳಾಕತ್ತೀವಿ, ಅದು ತತ್ಕ್ಷಣವೇ ಅದನ್ನ ಪರಿಹಾರ ಆಗುವಂಗ ಮಾನ್ಯ ಮುಖ್ಯಮಂತ್ರಿಗಳು ತತ್ಕ್ಷಣ ರೈತರ ಮೀಟಿಂಗ್ ಕರೆದು ಈ ಹೋರಾಟಕ್ಕ ಅದನ್ನ ಪರಿಹಾರ ಕೊಡ್ಬೇಕಂತೇಳಿ ನಮ್ಮ ಒತ್ತಾಯ ಐತಿ. ಅದಕ್ಕ ಲೇಟ್ ಮಾಡಿದ್ರ ಅಥವಾ ಎಲ್ಲಿ ಟೈಮ್ ಪಾಸ್ ಮಾಡಿ ನೀವು ಆ ಟೈಮ್ ಜಗ್ಗಾಡಿದ್ರ ಇಲ್ಲಿ ನಾವು ಉಳಗಾಲಿಲ್ಲ. ಯಾಕಂದ್ರೆ ಮೂವತ್ತೈದಲ್ಲಿ ಸಾವಿರಾರು ಎಕರೆ ಗಂಟ್ಲೆ ನಮ್ ಬೆಳೆ ಎಲ್ಲ ಲಾಸ್ ಆಗೈತಿ, ಬದುಕೆಲ್ಲ ಬೀದಿ ಪಾಲಾಗೈತಿ. ಅದಕ್ಕೆ ದಯವಿಟ್ಟು ಸರ್ಕಾರ ತತ್ಕ್ಷಣ ರೈತರಿಗೆ ಆ ನ್ಯಾಯ ಕೊಡ್ಬೇಕಂತೇಳಿ ನಮ್ಮ ಎಚ್ಚರಿಕೆ ಐತಿ.
ನಾಳೆ ಸಂತ್ರಸ್ತರ ಬೃಹತ್ ಹೋರಾಟ. ಆ, ಎಲ್ಲ ಪಟ್ಟಣದ ವ್ಯಾಪಾರಸ್ಥರು, ತಾಲೂಕಿನ ಎಲ್ಲ ಮೂವತ್ತ ನಾಲ್ಕು ಹಳ್ಳಿ ಸಂತ್ರಸ್ತರು ಏನದಾರಲ್ಲ, ನಾಳೆ ಬೃಹತ್ ಸಂಖ್ಯೆದೊಳಗೆ ಸೇರಿ ಆ, ಮುಧೋಳ್ ಬಂದ್ ಮಾಡುವಂತ ಒಂದು ಎಲ್ಲ ಸಹಕಾರದೊಂದಿಗೆ ಎಲ್ಲ ರೈತಪರ ಸಂಘಟನೆಗಳು, ಕಬ್ಬು ಬೆಳೆಗಾರ ಸಂಘ, ಆಮೇಲೆ ಮುಧೋಳ್ ಪಟ್ಟಣದೊಳಗಿರುವಂತ ಎಲ್ಲಾ ಸಂಘ ಸಂಸ್ಥೆಗಳು, ವ್ಯಾಪಾರಸ್ಥರು ಇರ್ಬೋದು, ಇವತ್ತು ಕನ್ನಡ ಪರ ರಕ್ಷಣಾ ವೇದಿಕೆ ಇರ್ಬೋದು, ಎಲ್ಲಾ ಸಂಘ, ಈಗ ಎಲ್ಲಾ ನೌಕರ ಸಂಘದವರು ಎಲ್ಲರೂ ಇವತ್ತ ರಿಟೈರ್ಡ್ ನೌಕರರು ಎಲ್ಲರೂ ಇವತ್ತ ಸಪೋರ್ಟ್ ಮಾಡ್ತೀವಿ ಅಂತೇಳಿ ಎಲ್ಲ ಹೇಳಿದಾರೆ. ಅದಕ್ಕೆ ನಾಳಿನ ಬಂದ್ ಏನೈತಲ್ಲ, ಅದಕ್ಕ ಪಕ್ಷಾತೀತವಾದಂತ ಬಂದ್ ಕರೆ ನಾಳೆ. ಇದು ನಿರಾಶ್ರಿತರು ಏನ್ ಸಂತ್ರಸ್ತರಲ್ಲ, ಅವ್ರಿಗೊಂದು ಶಾಶ್ವತವಾದಂತ ಪರಿಹಾರ ಸರ್ಕಾರ ಕೊಡ್ಬೇಕು ಅಂತ ಹೇಳಿ ತಿಳ್ಕೊಂಡ ಇದನ್ನ ಮಾಡುವಂತ ಹೋರಾಟ. ಇದಕ್ಕ ಎಲ್ಲರೂ ಪಕ್ಷಪಾತ ಅನ್ಲಾರ್ದನ ಒಂದೇನು ಸಂತ್ರಸ್ತರಿಗೆ ನೆರವು ಆಗ್ಬೇಕಂತ ಏನ್ ಸಂಘ ಸಂಸ್ಥೆಗಳು ಬೆಂಬಲ ಕೊಡಕತ್ತಿದ್ದಾರೆ. ಹಂಗ ಸ್ವತಃ ಎಲ್ಲ ನದಿ ದಂಡಿ ಮೇಲೆ ಇರುವಂತ, ಎರಡು ದಂಡಿಗಿರುವಂತ ಹಳ್ಳಿ ರೈತರು ಇವತ್ತೇನು ಬಾಧಿತಗೊಂಡಿದಾರ, ಅವ್ರು ಬೆಳೆ ಹಾಳಾಗಿದಾವ, ಇವತ್ತು ಆಸ್ತಿ ಪಾಸ್ತಿ ಹಾಳಾಗಿದಾವ. ಇವತ್ತೊಂದು ಶಾಶ್ವತ ಪರಿಹಾರಕ್ಕ ಸಾಕಷ್ಟು ವರ್ಷದಿಂದ ನಾವೆಲ್ಲ ಹೋರಾಟ ಮಾಡಕತ್ತೀವಿ. ಇದು ಒಂದು ಸರ್ಕಾರನ ಕಣ್ ತಗ್ಸುವಂತ ಒಂದು ಹೋರಾಟ. ನಾಳೆ ಯಾರನ್ನೂ ಗುರಿಯಾಗಿಸಿ ಅಲ್ಲ, ಇದು ಸಂತ್ರಸ್ತರಿಗೆ ಏನು ಸಿಗಬೇಕಾದಂತ ನ್ಯಾಯ ಸಿಗ್ಬೇಕು ಅಂತ ತಿಳ್ಕೊಂಡು ಮಾಡುವಂತ ಹೋರಾಟ. ಅದಕ್ಕೆ ಎಲ್ಲರನ್ನು ನಾವು ವಿನಂತಿ ಮಾಡ್ತೀವಿ, ಯಾರು ಸಂತ್ರಸ್ತರಿಲ್ಲ ಮೊದಲು ತೀರ್ಮಾನ ಮಾಡ್ರಿ. ಇದರಲ್ಲಿ ಯಾವ್ದು ರಾಜಕಾರಣ ಇಲ್ಲ, ದಯವಿಟ್ಟು ನೀವು ಗಮನಿಸ್ರಿ, ರಾಜಕಾರಣ ಇಲ್ಲ. ನಾವು ಸರ್ಕಾರನ್ನ, ಆಡಳಿತನ್ನ ಎಚ್ಚರಗೊಳಿಸುವಂತದ್ದು ಒಂದು. ಆಮೇಲೆ ಅವರು ನಾಳೆ ನಮ್ಮ ಹೋರಾಟ ಏನ್ ಪ್ರಾರಂಭ ಆಕತಿ, ಅಲ್ಲಿ ಏನು ಜಿಲ್ಲಾಡಳಿತ ಇವತ್ತು ಏನು ಪೊಲೀಸ್ ವರಿಷ್ಠ ಅಧಿಕಾರಿಗಳು ಏನೋ ಪ್ರಯತ್ನ ಮಾಡಕತ್ತಿದಾರಂತೆ ಸುದ್ದಿ, ಅದು ನಮ್ಗೆ ಏನಿದಿಲ್ಲ, ಅವರು ಮಾಡ್ಲಿ. ನಾಳಿನ ದಿನ ಒಂದು ಸರ್ಕಾರದ ಹೈ ಪವರ್ ಕಮಿಟಿ ಜೊತೆ ಮೀಟಿಂಗ್ ಮಾಡ್ಬೇಕಾದಂತದ್ದನ್ನ ನಿರ್ಣಯ ಮಾಡ್ಬೇಕು. ಆ ಎಲ್ಲಿವರೆಗೆ ನಮ್ಮ ಸಂತ್ರಸ್ತರಿಗೆ ನ್ಯಾಯ ಸಿಗುದಿಲ್ಲ, ಶಾಶ್ವತ ಪರಿಹಾರ ಸಿಗುದಿಲ್ಲ, ಅಲ್ಲಿ ತನ ಈ ಹೋರಾಟ ಬೇರೆ ಬೇರೆ ರೂಪ ಪಡ್ಕೋತೈತೆ ಈ ಸಂದರ್ಭದಲ್ಲಿ ಹೇಳ್ತಾ, ಯಾರು ಬೇರೆ ವಿಚಾರ ಮಾಡ್ಲಾರ್ದನ ನಾಳಿನ ದಿನ ಸಹಸ್ರಾರು ಸಂಖ್ಯೆಯೊಳಗೆ ಎಲ್ಲರೂ ಏನು ಬಾಧಿತ ಆಗಿದ್ದಾರೆ, ಸಂತ್ರಸ್ತರಲ್ಲ, ನೆರೆ ಸಂತ್ರಸ್ತರು ತಮ್ಮ ತಮ್ಮ ದನಕರುಗಳನ್ನ ತಗೊಂಡು ಎಲ್ಲರೂ ಆ ಏನು ಬರ್ತಕ್ಕಂಥವ್ರು ಏನದಾರಲ್ಲ ಅವರು ಆ ಸಾಕಷ್ಟು ಸಂಖ್ಯೆಯೊಳಗ ಬರ್ಬೇಕಂತ ಹೇಳಿ ತಿಳ್ಕೊಂಡು ಈ ಮುಖಾಂತರ ನಾನು ಎಲ್ಲ ತಾಲೂಕಿನ ಸಂತ್ರಸ್ತರಿಗೆ ಮನವಿ ಮಾಡ್ತೇನೆ. ಅದಕ್ಕ ಈ ಹೋರಾಟ ಯಶಸ್ವಿ ಆಗ್ಬೇಕಂತ ಹೇಳಿ ತಮ್ಮೆಲ್ಲರನ್ನು ಕೇಳ್ತಾ ನಾನು ಮಾತು ಮುಗಿಸ್ತೇನೆ.
ನಾಳೆ ದಿನ ಸೋಮವಾರ ದಿನಾಂಕ ಹನ್ನೆರಡು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮುಧೋಳ ತಾಲೂಕಿನ ಸುತ್ತಮುತ್ತಲಿನ ಮೂವತ್ನಾಲ್ಕು ಹಳ್ಳಿಗಳಲ್ಲಿ ಬಾಧಿತವಾಗಿರುವಂತಹ ನೆರೆ ಸಂತ್ರಸ್ತರ ಶಾಶ್ವತ ಮತ್ತು ಶೀಘ್ರ ಪರಿಹಾರಕ್ಕಾಗಿ ಈ ಒಂದು ಹೋರಾಟದ ರೂಪುರೇಷೆಯನ್ನ ನಮ್ಮ ಎಲ್ಲ ಸಂಘಟನೆಯ ಸಹಯೋಗದೊಂದಿಗೆ ನಾಳೆ ಪ್ರಾರಂಭ ಮಾಡ್ತಾ ಇದ್ದೇವೆ. ನಗರದ ಸಂಗೊಳ್ಳಿ ರಾಯಣ್ಣ ವೃತ್ತದಿಂದ ಮುಂಜಾನೆ ಸುಮಾರು ಹತ್ತು ಗಂಟೆಯಿಂದ ಪ್ರಾರಂಭವಾದ ಪಾದಯಾತ್ರೆ ಈ ಒಂದು ಮುಧೋಳಿನ ಸಂಪೂರ್ಣ ಎಲ್ಲ ವ್ಯಾಪಾರಸ್ಥರು, ಸಂಘ ಸಂಸ್ಥೆಯವರು, ನಿವೃತ್ತ ನೌಕರರು, ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಹೋರಾಟದಲ್ಲಿ ಬಂದ್ನಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಲಿದ್ದಾರೆ. ಅವರೆಲ್ಲರೂ ಕೂಡ ನಮ್ಮ ನೆರೆ ಸಂತ್ರಸ್ತರ ಹೋರಾಟದ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳು ಸಲ್ಲಿಸಿ, ನಾಳೆಯ ದಿನಾಂಕ ನಮ್ಮ ಹೋರಾಟದ ಮುಖ್ಯ ಉದ್ದೇಶ ನೆರೆ ಸಂತ್ರಸ್ತರಿಗೆ ಶಾಶ್ವತವಾದಂತಹ ಪರಿಹಾರ ಸಿಗಬೇಕು ಅನ್ನುವಂಥದ್ದು. ಈ ಒಂದು ಹೋರಾಟಕ್ಕೆ ನಾಳೆ ನಮ್ಮ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರು, ಅಬಕಾರಿ ಸಚಿವರು ಆಗಿರುವಂತಹ ಆರ್ ವಿ ತಿಮ್ಮಾಪುರ ಸಾಹೇಬರು ಸ್ಪಂದಿಸಿ ಒಂದು ಸೂಕ್ತವಾದಂತಹ ಪರಿಹಾರದ ಭರವಸೆಯನ್ನ ನೀಡಿದಾಗ ಮಾತ್ರ ಈ ಹೋರಾಟಕ್ಕೆ ಅಂತ್ಯ. ಇಲ್ಲವೇ ಹೋದರೆ ಈ ಒಂದು ಶಾಶ್ವತ ಪರಿಹಾರ ಸಿಗುವವರೆಗೆ ಈ ಒಂದು ಹೋರಾಟ ಬೇರೆ ಬೇರೆ ರೀತಿಯಲ್ಲಿ, ವಿಭಿನ್ನ ರೀತಿಯಲ್ಲಿ ಮುಂದುವರಿತಾ ಇದೆ ಅನ್ನುವಂಥ ಮಾತನ್ನ ಹೇಳ್ತಾ, ಕರ್ನಾಟಕ ರಾಜ್ಯ ರೈತ ಸಂಘ, ಕಬ್ಬು ಬೆಳೆಗಾರರ ಸಂಘ, ಉತ್ತರ ಕರ್ನಾಟಕ ಮುಳುಗಡೆ ಹಾಗೂ ನೆರೆ ಸಂತ್ರಸ್ತರ ಹಿತರಕ್ಷಣಾ ಸಮಿತಿ ಹಾಗೂ ಕನ್ನಡ ಪರ ಸಂಘಟನೆಗಳು ಮತ್ತು ನಮ್ಮ ಮುಧೋಳದ ಎಲ್ಲ ವ್ಯಾಪಾರಸ್ಥರು ನಾಳೆಯ ದಿನ ಸಂಪೂರ್ಣವಾಗಿ ಮುಂಜಾನೆಯಿಂದ ಸಾಯಂಕಾಲದವರೆಗೂ ದಿನಪೂರ್ತಿ ಬಂದ್ ಆಚರಣೆಗೆ ಒಂದು ವ್ಯವಸ್ಥಿತವಾದಂತಹ ಸಿದ್ಧತೆಯನ್ನ, ಸಹಕಾರವನ್ನು ನೀಡಲಿದ್ದಾರೆ. ಈ ಒಂದು ಹೋರಾಟಕ್ಕೆ ತಾವೆಲ್ಲ ಮುಧೋಳದ ಜನತೆ ಸಹಕರಿಸಿ ಬೆಂಬಲಿಸಬೇಕಾಗಿ ತಮ್ಮಲ್ಲಿ ವಿನಂತಿ.